Sri Mane Ruchi Recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂತಹ ಒಂದು ಬಾಳೆ ದಿಂಡಿನ ಮೊಸರು ಪಚಡಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು 15 ದಿನಕ್ಕಾದರೂ ಒಂದು ಸರ್ತಿ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಮಾಡಬೇಕಾದ್ರೆ ಏನೇನು ಸಾಮಾನು ಬೇಕು, ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ. ಆದಷ್ಟು ಎಳೆಯದಾಗಿರುವಂತಹ ಬಾಳೆ ದಿಂಡನ್ನ ಆರಿಸ್ಕೊಳ್ಳಿ. ಸೊ ಇದಕ್ಕೆ ಬೇಕಾಗಿರೋ ಪದಾರ್ಥ ರುಬ್ಬಲಿಕ್ಕೆ ಮಸಾಲೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ ಮತ್ತು ಸ್ವಲ್ಪ ತೆಂಗಿನಕಾಯಿ ಹೋಳುಗಳು ಮತ್ತು ಸಾಸಿವೆ, ಒಂದು 2ರಿಂದ 3 ಮೆಣಸಿನ್ಕಾಯಿ ಸಾಕು. ಚೆನ್ನಾಗಿ ಎಳೆಯದಾಗಿರೋ ಬಾಳೆ ದಿಂಡಾದರೆ ನಾರು ಇರೋದಿಲ್ಲ ಅದರಲ್ಲಿ, ಚೆನ್ನಾಗಿರೋದು ಆರಿಸ್ಕೊಳ್ಳಿ. ಅದಕ್ಕೆ ಫಸ್ಟು ಒಂದು ಮೊಸರು ಹಾಕಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಟ್ಕೋಬೇಕು. ಸ್ವಲ್ಪ ನೀರು ಮಜ್ಜಿಗೆನಲ್ಲಿ ಅದನ್ನು ಹಾಕಿಡಬೇಕು, ಯಾಕಂದರೆ ಹಚ್ಚಿದ ತಕ್ಷಣ ಅದು ತುಂಬ ಕಪ್ಪಾಗಿಬಿಡುತ್ತೆ. ಅದ್ರ ಬದಲು ಮಜ್ಜಿಗೆ ಒಳಗಡೆ ಹಾಕಿಟ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ರೌಂಡಾಗಿ ಹಚ್ಕೋಬೇಕು. ನೋಡಿ, ನಾರು ಒಂಚೂರು ಇಲ್ಲ. ಸೊ ದಪ್ಪಗಿರೋದು ತೊಗೋಬೇಡಿ, ಆದಷ್ಟು ಸಣ್ಣದಾಗಿರುವಂತಹ ಎಳೆದಾಗಿರುವಂತಹ ಬಾಳೆ ದಿಂಡನ್ನು ತೊಗೊಂಡು ಬನ್ನಿ. ಅದನ್ನು ಚಕ್ರಾಕಾರವಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಈ ಥರ ಸಣ್ಣ ಹೋಳುಗಳನ್ನಾಗಿ ಮಾಡಿಕೊಂಡು ಮಜ್ಜಿಗೆ ಒಳಗಡೆ ಹಾಕೋಬೇಕಾಗುತ್ತೆ. ನೀರಾಗಿರುವಂತಹ ಮಜ್ಜಿಗೆ ಒಳಗಡೆ ಹಾಕಿಟ್ಕೊಳ್ಳಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಬಾಳೆ ದಿಂಡು. ಸೊ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಮಿಕ್ಸಿಗೆ ಎತ್ತಿಟ್ಕೊಂಡಿರುವಂಥ ಮಸಾಲ ಪದಾರ್ಥ ಕರಿಬೇವಿನ ಸೊಪ್ಪು, ಸಾಸಿವೆ ಎರಡು ಬಿಟ್ಟು ಕರಿಬೇವು ಸಾಸಿವೆ ಅದು ಒಗ್ಗರಣೆಗೆ. ಇಲ್ಲಿ ತೆಂಗಿನಕಾಯಿ ಹೋಳುಗಳು ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಮೂರನ್ನು ಹಾಕ್ಕೊಂಡು ಜೀರಿಗೆ, ಇದು ನಾಲ್ಕನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ಒಂದು ಬಟ್ಲಲ್ಲಿ ಗಟ್ಟಿ ಮೊಸರು, ಮೊಸರು ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ರುಬ್ಬಿದ ಮಿಶ್ರಣನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಬಾಳೆ ದಿಂಡಿನ ಹೋಳುಗಳನ್ನ ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೊಂದು ಇಂಗು ಮತ್ತು ಸಾಸಿವೆ, ಕರಿಬೇವು ಹಾಕಿ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಈ ಒಂದು ಮೊಸರು ಪಚಡಿ ರೆಡಿಯಾಗತ್ತೆ. ಇದನ್ನು ಹಾಗೆ ಕೂಡ ತಿನ್ಬೋದು, ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ಹಾಗೆ ಕೂಡ ಇದನ್ನು ತಿನ್ಬೋದು. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.